ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಮಾಡಿ.
ನಂಬರ್ 7 ಮೂರನೇ ಮುಖ್ಯ ರಸ್ತೆ, ಚಿಕ್ಕನಾಯಕನಹಳ್ಳಿ ಹೋಬಳಿ, ಗುಬ್ಬಳಾಳದಲ್ಲಿರುವ 60-80ರ ಜಾಗದಲ್ಲಿ ಕಟ್ಟಿರುವ ಶಾಂತಿ ನಿವಾಸ ಎಂಬ ಮನೆಯನ್ನು ದಂಪತಿಗಳ ಎರಡೇ ಮಗ ಸೂರ್ಯ ಮತ್ತು ಮೀನಾ ಇವರ ಹೆಸರಿಗೆ ಸ್ವಇಚ್ಛೆಯಿಂದ ಬರೆದುಕೊಡ್ತಿದ್ದು, ಇದರಲ್ಲಿ ಯಾರ ಬಲವಂತ ಹಾಗೂ ಬೆದರಿಕೆ ಇಲ್ಲ ಎಂದು ಈ ಮೂಲಕ ತಿಳಿಸಲಾಗಿದೆ. ಇದು ನನ್ನ ಮತ್ತು ನನ್ನ ಗಂಡನ ಹೆಸರಿನಲ್ಲಿದ್ದು, ನಾವು ನಮ್ಮ ಇಷ್ಟದಂತೆ ಈ ಆಸ್ತಿಯನ್ನು ಈ ಮೇಲ್ಕಂಡ ಹೆಸರಿನವರಿಗೆ ವರ್ಗಾಯಿಸುತ್ತಿದ್ದೇವೆ.
ಸರ್, ಹೊಟ್ಟೆ ಉರ್ದು ಪೂಜೆ ಹೋಗ್ತಾ ಇದೆ. ಅಮ್ಮ, ನನಗೆ ನಿನ್ನ ಆಸ್ತಿ ಬೇಡ, ಆದ್ರೆ ಆಸ್ತಿನ ಇವ್ರಿಬ್ಬರ ಹೆಸರು ಬರ್ತಿರೋದ ನನ್ನ ಕಣ್ಣಲ್ಲಿ ನೋಡಕ್ ಆಗ್ತಿಲ್ಲ.
ಏ, ಇನ್ನೂ ಇದೆ, ತಡ್ಕೊಳೋ.
ಏ, ಇದೇನಿದೆ ಹೊಟ್ಟೆ?
ಇರು ಅಂದೆ. ನೀವ್ ಹೇಳಿ ಸರ್.
ಹಾಗೆ ಬಸವನಗರದಲ್ಲಿರುವ ಶಾಂತಿ ಹೋಮ್ ಅಪ್ಲಯನ್ಸಸ್ ಅಧಿಕೃತವಾಗಿ ರಂಗನಾಥ್ ಅವರ ಹೆಸರಲ್ಲಿದ್ದು, ಅದರ ಸರ್ವಾಧಿಕಾರವನ್ನು ಕೂಡ ಸೂರ್ಯನ ಹೆಸರಿಗೆ ವರ್ಗಾವಣೆ ಮಾಡಲಾಗ್ತಿದೆ.
ಅಮ್ಮ ಅಮ್ಮ, ಯಾಕಮ್ಮ ನೀನ್ ನನ್ನ ಮೇಲೆ ಇಷ್ಟೊಂದು ಕೋಪ? ಅಮ್ಮ, ಆ ಹೋಮ್ ಅಪ್ಲಯನ್ಸಸ್ ನಂದು ಕಣಮ್ಮ.
ನಿನ್ನೆ ರಾತ್ರಿನೇ ನಮ್ಮ ಮನೆಯವ್ರು ಹೇಳಿದ್ದಾರೆ, ಅದೆಲ್ಲ ಇವ್ರ ಹೆಸರಲ್ಲೇ ಇರೋದು ಅಂತ. ಆಹಾ, ಬಂದ್ಬಿಡಪ್ಪಣ್ಣ.
ಅಯ್ಯೋ ಅಯ್ಯೋ, ಎಲ್ಲ ಅವನು ಕೊಟ್ಬಿಡು, ನಾನು ಎಲ್ಲಮ್ಮ ಹೋಗ್ಲಿ?
ಯಾವ್ದಾದ್ರು ದೇವಸ್ಥಾನದ ಮುಂದೆ ಹೋಗಿ ಭಿಕ್ಷೆ ಬೇಡ. ಹೆತ್ತವ್ರನ್ನ ಅಯ್ಯೋ ಅನ್ಸೋ ಮಕ್ಳು ಯಾವತ್ತೂ ಉದ್ಧಾರ ಆಗಿಲ್ಲ, ಆಗೋದು ಇಲ್ಲ, ಆಗ್ಲೂಬಾರ್ದು. ಕರ್ಮಕ್ಕೆ ದೇವ್ರು ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ತಾರೆ, ಆದ್ರೆ ನಿನ್ನಂತ ಮಗನಿಗೆ ದೇವ್ರೆಲ್ಲ ಈ ತಾಯಿನೇ ಶಿಕ್ಷೆ ಕೊಡ್ಬೇಕು. ನೋಡು, ಮರ್ಯಾದೆಯಿಂದ ಬದುಕೋದ್ರ ಕಲ್ತ್ಕೊ, ಇಲ್ಲ ಅಂದ್ರೆ ನನ್ ಸೂರ್ಯ ಹಾಕೋ ಅನ್ನನ ತಿನ್ಕೊಂಡು ಮೂಲೆಯಲ್ಲಿ ಬಿದ್ದಿರ್ಬೇಕಷ್ಟೇ. ಇಲ್ಲ ಅಂದ್ರೆ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡಕ್ಕೆ ರೆಡಿಯಾಗಿರು.
ಅಯ್ಯೋ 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 ಅಯ್ಯೋ, ಈ ಅನ್ಯಾಯನ ತೀರಕ್ಕೆ ಯಾರು ಇಲ್ವಾ? ಈ ಮೋಸನ ತಡೆಯೋ ಶಕ್ತಿ ಯಾರು ಇಲ್ವಾ? ಅಯ್ಯೋ, ನೇರೆ ನೇರನೆ ರವಿ ರವಿ ರವಿ, ನೀನಂದ್ರೆ ಹೇಳೋ.
ನಾನೇನು ಹೇಳಲ್ಲ ಕಣ, ಅಮ್ಮ ತಗೊಂಡಿರೋ ತೀರ್ಮಾನ ಕರೆಕ್ಟ್ ಆಗಿದೆ.
ನಿನ್ನ ಥು, ಮೈಕಮ್ಮ.
No more arguments. This is the best decision. ಅತ್ತೆ, ನೀವು ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ.
ಏ, ನಾನ್ ಬದುಕಿಲ್ಲ, ನಾನ್ ಬದುಕಿರಲ್ಲ, ನಾನು ಇದೇ ಜಾಗದಲ್ಲಿ ಏನೋ ಸತ್ತೋಗ್ಬಿಡ್ತೀನಿ.
ಏನ್ ಹೆದರ್ಸ್ತಾ ಇದೀಯಾ? ಇಂಥ ಗೊಟ್ಟು ಬೆದರಿಕೆಗೆಲ್ಲ ಹೆದರು ಹೆಣ್ಣು ನಾನೆಲ್ಲ ತಿಳ್ಕೊ. ನೀನು ಸರಿ ಹೋಗು ಅಥವಾ ದೂರ ಹೋಗು, ಅದನ್ನು ಬಿಟ್ಟು ನಿನಗೆ ಬೇರೆ ದಾರಿನೇ ಇಲ್ಲ.
ಅಮ್ಮ, ಮನೆ ಬಿಡು, ಶೋರೂಮ್ ಕಿತ್ಕೊಬೇಡಮ್ಮ, ಬೇಜಾನ್ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ.
ಹಾಗೆ ಬರ್ಕೊಂಡು ತಿಂದಿದ್ಯಾ?
ಬೇಡ ಶಾಂತಿ, ನೀನು ತುಂಬಾ ತಪ್ಪು ಮಾಡ್ತಾ ಇದೀಯ. ನಾಳೆ ದಿನ ಪಶ್ಚಾತ್ತಾಪ ಪಟ್ಟು ಪಡ್ಬೋದು ನೀನು, ಬೇಡ.
ಇಲ್ಲ ರೀ, ಯಾವುದೇ ಕಾರಣಕ್ಕೂ ನಾನ್ ತಗೊಂಡಿರೋ ನಿರ್ಧಾರದಿಂದ ದೂರ ಸರಿಯೋ ಮಾತೇ ಇಲ್ಲ. ಲಾಯರ್ ಸಾಹೇಬ್ರೆ, ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ.
ನಿಮ್ಮ ಮಗ, ಸೊಸೆ, ನೀವು ನಿಮ್ಮ ಯಜಮಾನರು ಸೈನ್ ಮಾಡಬೇಕು.
ರೇ, ನೀವು ಬನ್ನಿ ಬನ್ನಿ, ಸೈನ್ ಹಾಕಿ ಬನ್ನಿ.
ಬೇಡ ಬೇಡ ಅಪ್ಪ, ಅಪ್ಪ, ಕಾಲಿಡ್ ಗೊತ್ತಿಲ್ಲಪ್ಪ, ಇಂಥ ಕೆಲಸ ಮಾಡ್ಬೇಡಪ್ಪ, ಪ್ಲೀಸ್ ಅಪ್ಪ, ನನ್ನ ಎದೆ ಮೇಲೆ ಕಲ್ಲು ಹಾಕ್ಬೇಡ್ರಪ್ಪ.
ಅಪ್ಪ ಅಪ್ಪ ಅಪ್ಪ, ನಿನ್ ಕೈ ಮುಗಿತೀನಪ್ಪ. ಅಪ್ಪ, ಈ ಮನೆ ಬೇಕಾದ್ರೆ ನಿನ್ನ ಮಗುಗೆ ಕೊಟ್ಬಿಡು ಅಪ್ಪ. ನಮ್ಗೆ ಶೋರ್ ಒಂದಾದ್ರೂ ಬಿಟ್ಟಿರಪ್ಪ.
ಶಾಂತಿ
ರೀ, ನಿಮ್ ಕೈ ಮುಗಿತೀನಿ, ಒಂದ್ ಸೈನ್ ಮಾಡಿ ನೀವು. ಲಾಯರ್ ಸಾಹೇಬ್ರೆ, ಆಯ್ತಲ್ವಾ?
ಮೇಡಮ್, ನೀವೊಂದು ಸೈನ್ ಮಾಡ್ಬೇಕು.
ಓ ಹೌದಾ?
ಮಾಡ್ತೇನೆ.
ನಿಮ್ಗೆ
ಮನುಷ್ಯ ನೀನು. ಛೀ, ಅಪ್ಪ
ಸದ್ಯ ಗುರಿ ಇಟ್ಟಾಗ ಮಿಸ್ ಆಯ್ತು. ಈಗ ಸರಿಯಾಗಿ ಬಿದ್ದೋಗಿರುತ್ತೆ ಅಮ್ಮಂಗೆ. ನೀರ್ ತುಂಬಿ ಚೊಂಬು ಸರಿಯಾಗಿ ಬಿದ್ದಿದ್ರೆ ಅಮ್ಮ ತಲೆ ಸರಿ ಹೋಗ್ಬಿಡುತ್ತೆ. Oh my God, be with me. ಡಾಕ್ಟ್ರೆ, ಆ ಅಮ್ಮಂಗೆ ಯಾವಾಗ ಪ್ರಜ್ಞೆ ಬರುತ್ತೆ? ಏನೋ ಆಗಿರ್ತಾನೆ.
ಏನಾಗಲ್ಲ, don't worry. ಒಂದ್ 5 ನಿಮಿಷ ಪ್ರಜ್ಞೆ ಬಂದ್ಬಿಡುತ್ತೆ. ಪೇನ್ ಇದ್ರೆ ಕರ್ಕೊಂಡ್ ಬನ್ನಿ. ಅದು ಸಾಮಾನ್ಯವಾಗಿ ಮನೆಗಳಲ್ಲಿ ಚೆಕ್ ಮಾಡೋಕ್ಕಾಗಲ್ಲ, ಅದಕ್ಕೆ.
ಸರಿ ಡಾಕ್ಟ್ರೆ, ತಗೊಳ್ಳಿ ತಗೊಳ್ಳಿ. ಈ ತಂಗ್ಯ ಏನೇ ಮಂಗ್ಯ, ಯಾಕೋ ಹಿಂಗ್ ಮಾಡ್ದೆ? ನಾನೇನೋ ಮಾಡ್ದೆ? ಚೊಂಬು ಹೊಡೆದಿದ್ದು ಬೇಕಾದ್ರೆ ಹೋಗಿ ಸುಮ್ಮನೆ ಕೇಳ್ಕೊ.
ಆ ಪುಣ್ಯಾತ್ಮ ಬಾಯಿ ಮುಚ್ಕೊಂಡಿರು. ಏಯ್, ಹೇಳು ಮೇಲೆ ಎದ್ದೇಳು ಮೇಲೆ ಹಿಂದೆ ಹೇಳು ಮೇಲೆ ಈ ಕಡೆ. ಒಂದ್ಸಲಿ ಲಟ್ಟಲ್ಲಿ ನೀರು ಹೊಡೆಯಕ್ಕೆ ಹೋಗಿದ್ದೆ, ಆಮೇಲೆ ಚೊಂಬೆ ಪಟ್ಪಟಿ ಸ್ಥಿತಿಗೆ ತಂದಿದ್ಯಾ, ಈಗ ದಿಂಪಲ್ ಪಾಲು ಮೂಡಿಸ್ದೆ.
ಅಮ್ಮ, ಅಮ್ಮ,
ಮನೋಜ, ಮನೋಜ, ಮನೋಜ,
ಅಮ್ಮ, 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 ಇಲ್ಲಿ ಇಲ್ಲಿ ನಾನೇ ಮನೋಜ. ಕಣ್ಬಿಟ್ಟು ನೋಡಮ್ಮ, ಫೇಮಸ್ ಬಿಸ್ನೆಸ್ ಮ್ಯಾನ್ ಅಮ್ಮ. 5 ಐದು ಮನೋಜ. ಅಮ್ಮ, ನೀನ್ ಪ್ರೀತಿ ಮಗಮ್ಮ. ಇದೆ ಇದೆ ಮೇಲೆ.
ಅಮ್ಮ ಹೇಗಿದೆ ಅಮ್ಮ?
ಮನೋಜ, ಏನಮ್ಮ, ಏನೇನೇನು ನೀನ್ ಏನು ಆಗಿಲ್ಲ ತಾನೆ?
ನನಗೇನು ಆಗಿಲ್ಲ, ಇವನಿಗೇನು ಆಗಿರೋದು?
ಯಾರಿಗೆ? ಸೂರ್ಯಗ? ಅವ್ರಿಗೇನಾಗಿದೆ? ಅಲ್ಲೋಡು, ಒಳ್ಳೆ ಗರ್ವನಿಂದ ನಿಂತಿಲ್ವಾ?
ಇಲ್ಲ ಕಣೋ, ಅವನು ಯಾವಾಗ್ಲೂ ನನ್ನನ್ನ ಸಕ್ಕರೆ ಅಂತ ತಾನೇ ಕರಿತಿರೋದು, ಈಗೇನು ಅಮ್ಮ ಅಂತಿದ್ದಾನೆ.
ಸಕ್ಕ
ಏನು ಅದು ಸಕ್ಕರೆ ಕೊಕ್ಕರೆ ಅನ್ಕೊಂಡು ಬಾಯಿ ತುಂಬಾ ಅಮ್ಮ ಅಂತ ಕರಿಯೋ.
ಅಲ್ಲಮ್ಮ, ನೀನ್ ನನಗೆ ಅಮ್ಮನೇ ಅಲ್ವಾ? ನಾನು ಅಮ್ಮ ಅಂತ ಕರಿಬಾರ್ದ?
ನಿರ್ವಾಕ ಇಲ್ಲ. ಈ ಬೂಟಾಟಿಕೆ ಪ್ರೀತಿ ಎಲ್ಲ ನನಗೇನು ಬೇಕಾಗಿಲ್ಲ ದೊರೆ. ನನ್ನನ್ನ ಸಕ್ಕರೆ ಅಂತಾನೆ ಕರಿ ಸಾಕು.
ನಾನು ನಿನ್ನ ಹೇಗ್ ಬೇಕಾದ್ರೂ ಕರಿಬೋದು, ಆದ್ರೆ ನೀನ್ ಮಾತ್ರ ನನ್ನ ಮಗ ಅಲ್ಲ ಅಂತ ಹೇಳ್ಬೇಡಮ್ಮ.
ಜನ್ಮ ಕಂಟಿದೀಯಲ್ಲಪ್ಪ ನಾವು ಬಡ್ದಂಗೆ ಹೆಚ್ಚು ಹೊಟ್ಟೆ ನಂದು ಅಂದ್ಮೇಲೆ ನೀನ್ ನನ್ ಅದನ್ ಬೇರೆ ಹೇಳ್ಬೇಕು.
ದಯವಿಟ್ಟು ಅತ್ತೆ, ಪ್ಲೀಸ್ ಕೈ ಮುಗಿತೀನಿ, ಈ ರೀತಿ ಎಲ್ಲ ಮಾತಾಡ್ಬೇಡಿ. ಇಷ್ಟ ದಿನ ಹೇಗಿದ್ರೋ ಅದೇ ರೀತಿ ಇದೆ.
ನಂಗ್ರಿ ಅಲ್ಲ ಕಣೋ, ನಾನ್ ಹೇಗಿರ್ಬೇಕು ಅಂತ ಇವ್ರು ಹೇಳಕ್ ಬಂದ್ಬಿಟ್ಲಾ? ಬಾಯ್ ಮುಚ್ಕೊಂಡು ನಿಂತ್ಕೊ ಅಲ್ಲಿ.
ನಿನಗೆ ಹುಷಾರಿಲ್ಲ ಅಂತ ಶಾಂತಿ, ಸೂರ್ಯ ಮೀನನೇ ನಿನ್ನನ್ನು ಕಾಪಾಡ್ಕೊಂಡಿದ್ದು.
ಅಲ್ಲಿಂದಲೇ ಕೇಳಿದ್ರೆ ಆಗಲ್ವೇನೆ? ಅದೇನದು ಹತ್ರದಲ್ಲೇ ಬಂದು ಕೂತ್ಕೊಂಡು ಕೇಳೋಷ್ಟು ಸಲಿಗೆ ಬಾಯಿ ತುಂಬಾ ಅಮ್ಮ ಅಂತ ಕರಿಯೋ ಹಾಲ್ ಗಿನ್ನೆ ಹಸುವೆ ತರ ಇದ್ದಾರೆ. ಇವ್ರ ಮನಸ್ಸನ್ನ ನೋವು ಮಾಡಕ್ಕೆ ನಿನಗೆ ನಾಚಿಕೆ ಆಗಲ್ವೇನೋ?
ಏ ಶಾಂತಿ, ಯಾಕೆ ಬದಲಾಗ್ಬಿಟ್ಟೆ? ಅವರೇ ಕಣೆ.
ನೀನು ಹೊಡೆದಿದ್ದು.
ನನ್ಗ
ಚಾನ್ಸ್ಕೊಮ್ಮ, ಚಾನ್ಸ್ಕೋ ಚಾನ್ಸ್ಕೋ.
ಹಾ,
ಬಾ ಬಾ ಕುತ್ಕೋ. ಜ್ಞಾಪಿಸ್ಕೋ ಜ್ಞಾಪಿಸ್ಕೋ. ಬಂತ ಬಂತ ಬಂತ.
ಬೊಂಬೆಗಳನ್ನೆಲ್ಲ ಹಾಕಿಟ್ಟಿದ್ದೆಲ್ಲ ಗುಡ್ಡೆ, ಅದನ್ನ ತೋರ್ಸು. ಅದ್ರಲ್ಲಿ ನನ್ ಪಟ್ಟದ ಬೊಂಬೆ ಇದೆಯಾ ಅಂತ ನೋಡ್ಬೇಕು ನಾನು. ನನ್ ತಲೆ ಮೇಲೆ ಟಿವಿಗೆ ಕುಗ್ದವನು. ಅಯ್ಯೋ, ಆಗ್ಲಿಂದ ನನ್ಗೆ ಎಚ್ಚರನೇ ಇಲ್ವಾ?
ಲೊಟ್ಟೆ 10 ದಿನ ಆಯ್ತು.
10 ದಿನನಾ?
10 ದಿನ.
ಅಯ್ಯೋ ಪಾಪಿಸ್ತೋಳೆ, ನಂಗ್ಳೂರ್ ನಂಗ್ಲಿ ಮಾಡೋದೆಲ್ಲ ಮಾಡ್ಬಿಟ್ಟು ಅತ್ತೆ ಅಂತ ಬರ್ತಾಳೆ.
ಅತ್ತೆ, ನಾನೇನು ಮಾಡಿಲ್ಲ.
ಅಮ್ಮಣ್ಣಿ ಬಿಂದಿಗೆ ಕುಕ್ಲಿ ನಮ್ಮ ಅಮ್ಮ ತಲೆ ಮೇಲೆ. ಏ ಅದಕ್ಕೆ ಮಾಡಿಲ್ಲ ಕಣೋ, ಎಲ್ಲ ಬಿಂದಿಗೆ ಮಾಡಿದ್ದು, ಅದನ್ನೇ ಕೇಳ್ಕೊ. ನೀನ್ ಮಗ್ಯ ಬಿಂದಿಗೆ ಕೈ ಇದೆಯಾ, ಕಾಲಿದೆ, ಕಣ್ಣಿದ್ಯಾ?
ನೀವ್ ಬಿಸಾಕಿದ ಚೊಂಗೆ ಅದೆಲ್ಲ ಇತ್ತ? ಆಗ್ಲೇ ಅದನ್ನ ಕೇಳ್ಕೊ ಅಂತಂದ್ರೆ.
ಏ ಮನೋಜ, ಅದೆಲ್ಲ ಬಿಟ್ಟಾಕೋ. ಈ 10 ದಿನ ನಾನು ಏನೇನ್ ಮಾಡ್ತೀನಿ ಅಂತ ಹೇಳು. ಒಬ್ರು ಹಾ
ಅಯ್ಯೋ ಬೊಗ್ಲದಿರ್ಲಿ, ಪ್ಲಾಸ್ಟಿಕ್ ಅಲ್ಲಿ ಹೇಳ್ತೀನಿ, ಎಲ್ಲ ನೋಡ್ಕೊಂಬಿಡು.
ಹಾ,
ಹಾ ನೋಡು.
ಸುಸ್ತಾಗಿದೆಯಮ್ಮ, ನಿಂಗೆ ಮಜ್ಜಿಗೆ ಏನಾದ್ರು ಕೊಡ್ಲಾ?
ಬಿಸಿ ಬಿಸಿ ಕಾಫಿ ಸಿಕ್ಕಿದಿದ್ರೆ.
ನಾನ್ ತರ್ತೀನಿ ಅತ್ತೆ.
ನೀನಲ್ಲ, ನಿನ್ ಗಂಡನ್ ಮಾಡಕ್ ಹೇಳು. ಮಂಡಿ ಕಾಲ್ ಮೇಲೆ ನೆಲ್ ಮೇಲೆ ಕುತ್ಕೊಳ್ಳಿ. ಅಯ್ಯೋ
ನಾನು ನಿನ್ನ ಎಷ್ಟು ಗೋಳಾಡಿಸ್ಬಿಟ್ಟೆ ಗೊತ್ತಾ?
ಹೌದೇನೋ ಮನೋಜ, ಸಾರಿ ಕಣೋ, ನಾನ್ ನಿನ್ಗೆ ಕೊಡ್ಬಾರ್ದು ಶಿಕ್ಷಣ ಕೊಟ್ಬಿಟ್ಟೆ ಅಲ್ವಾ? ಏನಂದ್ರೆ ನೀವಾದ್ರೂ ನನ್ಗೆ ಹೇಳ್ಬೇಕಿತ್ತು ತಾನೇ?
ಆಗಲ್ಲ, ಆದ್ರೆ ಈಗ ಹೇಳ್ಬೇಕು ಅಂತ ಅನಿಸ್ತಿದೆ. ಈ 10 ದಿನ ನೀನು ಹೇಗಿದ್ದೀಯೋ ನಮ್ಮ ಬದುಕಿನಲ್ಲಿ ಹಾಗೇ ಇದ್ಬಿಡೆ.
ಏ ಸುಮ್ಮನೆ ಸಾಕು. ಅಲ್ಲ, ನಾನಾಗಿರೋದ್ ಬೇಡವಾ? ನಾಗವಲ್ಲಿ ತರ ಅಲ್ಲ.
ಈಗ ಆ ಥರ ಆಡೋದಕ್ಕೆ ಶುರು ಮಾಡಿದೆ ಕಣೆ. ಇಷ್ಟು ದಿನ ಮಹಾಲಕ್ಷ್ಮಿ ಇದ್ದಂಗಿದ್ದೆ.
ಓ, ನಾನ್ ಮಹಾಲಕ್ಷ್ಮಿನೇ. ಅದಾಗಿ ಎಲ್ಲ
ಯಾರಮ್ಮ?
ಚಿಲಕ್ನೂರ್ ಚಿಂತಾಮಣಿ ರಾಜಮಂಡ್ರಿ ರಾಜಮಾತೆ ಗುಂಗ್ರಿ.
ಅದ ಅಯ್ಯೋ, ಅದು ಕೆಲ್ಸಕ್ಕೆ ಹೋಗಿದೆ.
ಅಲ್ಲ, ಅತ್ತೆಗಿಂತ ದುಡ್ಡು ಮುಖ್ಯ ಏನೋ?
ಬರ್ಲಿ ಬರ್ಲಿ, ಇಂಗ್ಲಿಷ್ ಮಾಡ್ತೀನಿ.
ಏ ಮೀನಾ, ಅತ್ತೆ ಬಿಸಿ ಬಿಸಿ ಕಾಫಿ ತಗೊಂಡ್ ಬರಿ. ಅದಕ್ಕೆ ಎಲ್ಲಾನು ಹೇಳ್ಸ್ಕೊಬೇಕಾ ನೀನು?
ಸೂರ್ಯ, ಯಾಕಯ್ಯ?
ಹಣೆ ಬರಹ ಯಾರಿಗೂ ಕಾಣಲ್ಲ ಅಂತಾರೆ, ಆದ್ರೆ ನನ್ನ ಹಣೆ ಬರಹ ನಿಮ್ಗೆಲ್ರಿಗೂ ಕಾಣಿಸ್ತಾ ಇದೆ. ಸಖತ್ತಾಗಿದೆ ಅಲ್ಲ?
ಏನೋ ಸಮಸ್ಯೆ ಆಗಿಲ್ಲ ಕಂದ. ನೀನ್ ಇಷ್ಟು ದಿನ ಹ್ಯಾಕ್ ಪ್ರೀತಿ ತೋರಿಸ್ತಾ ಇದೆಯೋ ಹಾಗೇ ಇದ್ಬಿಡು.
ಬದುಕಿರೋವರೆಗೂ ನಾನು ಅದೇ ಪ್ರೀತಿ ತೋರಿಸ್ತೀನಪ್ಪ. ನನ್ನ ಸರ್ವಸ್ವಕ್ಕೂ ನಿನಗೆ ಅಮ್ಮಂಗೆ ಚಪ್ಪಲಿ ಮಾಡ್ಕೊಡ್ತೀನಿ. ಹನುಮಂತ ಉಸಿರಾಡಿದ್ರು ರಾಮನಾಮ ಕೇಳೋ ಹಾಗೆ ನನ್ನ ಉಸಿರಾಟದಲ್ಲಿ ನಿನ್ನ ಅಮ್ಮನ್ನ ಇಬ್ಬರನ್ನು ಬೆಳೆಸ್ಕೊತೀನಿ. ಆದ್ರೆ ನಾನು ಎಷ್ಟು ಪ್ರೀತಿ ತೋರಿಸ್ತೀನಿ ಅನ್ನೋದು ಮುಖ್ಯ ಅಲ್ಲಪ್ಪ. ನನಗೂ ಅದೇ ಪ್ರೀತಿ ಬೇಕಲ್ವಾ?
ದೇವರು ಕಣಯ್ಯ ನೀನು, ಅದಕ್ಕೆ ನಿನಗೆ ಇಷ್ಟೊಂದು ಪರೀಕ್ಷೆ.
ಏನಪ್ಪ ನೀನು ರಾಕ್ಷಸನ ದೇವರು ಅಂತ ಇದೆಯಲ್ಲಪ್ಪ. ಯಾರು ರಾಕ್ಷಸ? ನೀನು ದೇವರ ಅವತಾರ ಕಣಪ್ಪ. ಆ ಪರಮಾತ್ಮನಿಗೆ ತಂದೆನೂ ಇಲ್ಲ, ತಾಯಿನೂ ಇಲ್ಲ. ಆದರೆ ಕೌಸಲ್ಯ ಮಗನಾಗಿ ರಾಮ ಕೆಲವು ದಿನ ಪ್ರೀತಿ ಪಡ್ಕೊಂಡ. ಪರಶುರಾಮನಾಗಿ ಬಂದು ಕೆಲವು ದಿನ ರೇಣುಕೆ ಪ್ರೀತಿ ಪಡ್ಕೊಂಡ. ಕೃಷ್ಣನಾಗಿ ದೇವಕ್ಕೆ ಪ್ರೀತಿನ ಕೆಲವೇ ದಿನ ಪಡ್ಕೊಂಡ. ಇದೆಲ್ಲ ಯಾಕೆ? ಹೂ ವೈಕುಂಠದಲ್ಲಿರೋ ಆ ವೆಂಕಟೇಶ್ವರ ಪರಮಾತ್ಮ ನೋಡು, ಬಹುಳಾದೇವಿನ ತಾಯಿಯಾಗಿ ಮಾಡ್ಕೊಂಡು ಕೆಲವೇ ದಿನ ಅವಳ ಪ್ರೀತಿ ಪಡ್ಕೊಂಡ. ತಾಯಿಯ ಪ್ರೀತಿನ ಕೆಲವೇ ದಿನ ಪಡ್ಕೊಂಡ ದೇವರುಗಳಲ್ಲಿ ನೀನು ಒಬ್ಬ ಕಣೋ. ನೀನು ನೀನ್ ಸಖತ್ ಕಲಾವಿದಪ್ಪ. ಒಂದು ಬಂಡೆ ಕಲ್ಲು ಕೊಟ್ಟರು ಅದನ್ನ ಸವರಿ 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 ಬೆಂಡೆ ಮುಂದೆ ಮಾಡ್ಬಿಡ್ತೀಯ. ಮತ್ತೆ ಹಿಂಸೆ ಆಗುತ್ತಪ್ಪ. ತಾಯಿ ಪ್ರೀತಿಗೂ ಅಲ್ಪಾಯುಷ್ಯ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಹರೇಣಾಪಿ ಹರೇಣ ಬ್ರಹ್ಮಣಾಪಿ ಸುರೈನಂತ ಲಲಾಟ ಲಿಖಿತೆ ರೇಖಂ ಪರಿಮಾರ್ಗಂ ನಶಕ್ಯತೆ. ಹೀಗಂತ ಒಂದು ಮಾತಿದೆ ಕಂದ. ಒಂದು ಸಾರಿ ನಿನ್ನ ಜೀವನ ಇಷ್ಟೇ ಅಂತ ಬ್ರಹ್ಮ ಹಣೆ ಬರದ ಮೇಲೆ ಅದನ್ನ ಯಾರ ಕೈಲೂ ತಪ್ಸಕ್ ಸಾಧ್ಯ ಇಲ್ಲ. ಆದರೆ ಆ ರಾಯರು ಗುರು ಸಾರ್ವಭೌಮರು ಬಂಜರು ಭೂಮಿನಲ್ಲೂ ಸಿಹಿ ನೀರು ಕೊಟ್ಟರು. ವಾರನೋ 10 ದಿನನೋ ಹುಟ್ಟಿದ ಆರಂಭ ನಿನಗೆ ಸಿಗದೆ ಇರುವಂತ ತಾಯಿ ಪ್ರೀತಿನ ಇಷ್ಟು ದಿನ ನೀನು ಕೊಟ್ಟಿದ್ದು.
ನಿನ್ ಯೋಗ್ಯತೆ ಇಷ್ಟೇ, ಸಮಾಧಾನ ಮಾಡ್ಕೊಂಡು ಎದ್ದೋಗ್ತಾ ಇರು ಅಂತ ಹೇಳ್ತಾ ಇದೆಯಲ್ಲಪ್ಪ.
ಅಯ್ಯೋ, ಹಾಗಲ್ಲಪ್ಪ, ಹಾಗಲ್ಲ ಕಂದ ನಾನು ಹೇಳಿದ್ದು.
ಬಿಡು, ಹಾಗೆ ಇದ್ರು ನನಗೇನು ಸಮಸ್ಯೆ ಇಲ್ಲ. ನಾನು ಅದೃಷ್ಟವಂತನೇ ಕಣಪ್ಪ. ಕೈ ತುತ್ತಿಲ್ದೆ, ಲಾಲಿ ಇಲ್ದೆ, ಜೋಲಿ ಇಲ್ದೆ, ಅಮ್ಮ ಅಂತ ಕರಿಯಕ್ಕಾಗ್ದೇನೆ ಎಲ್ಲಿ ನಾನು ಕಣ್ಮುಚ್ಕೊಂಡ್ಬಿಡ್ತೀನಿ ಅಂತ ಭಯ ಶುರುವಾಗೋಗಿ ಆ ಪ್ರೀತಿ ಎಲ್ಲ ಸಿಗೋ ಹಾಗೆ ಮಾಡ್ಬಿಟ್ಟ ಆ ದೇವ್ರು. ಯಾಕಪ್ಪ ಕಣ್ಣಲ್ಲಿ ನೀರು? ಹಾ ಅಪ್ಪ, ಈ ಪಾಪಿನ ಪಾಪು ತರ ನೋಡ್ಕೊಂಡ್ರಲ್ಲ ಸಕ್ಕರೆ, ಜನ್ಮಕ್ಕಷ್ಟು ಸಾಕಪ್ಪ. ಅಳ್ಬೇಡಪ್ಪ, ಪ್ಲೀಸ್ ಅಪ್ಪ, ಅಳ್ಬೇಡಪ್ಪ. ನೋಡಿ ನೋಡಿ, ನಾನು ಆಗ್ತಾ ಇದ್ದೀನಿ, ನಾನು ಆಗ್ತಾ ಇದ್ದೀನಿ. ಬಾಳ್ವೆಗೆ ಬಾಳೆಗೊನೆ ಅಲ್ಲ, ಈ ಬಾಳೆ ಗಿಡನೇ ನೇತಾಕ್ಬಿಡ್ಬೇಕು. ಇನ್ನು ಈ ಜೀವ ಯಾಕಿದೆ, ಈ ಹೃದಯ ಯಾಕೆ ಪಡ್ಕೋತಾ ಇದೆ, ಯಾಕೆ ರಕ್ತ ಹರಿದಾಡ್ತಿದೆ ಅಂತ ಅನ್ಸಕ್ ಶುರು ಆಗ್ತದೆ. ಬೆಳಗ್ಗೆ ಎದ್ರೆ ರಾತ್ರಿವರೆಗೂ ಬೀದಿ ನಾಯಿ ತರ ಅಲ್ದಾಡ್ತಾನೆ ಇರ್ತೀನಿ. ಆ ನಾಯಿಗಳ ಮೇಲೆ ಬಸ್ಸೋ ಲಾರಿನೋ ಹತ್ತಂಗೆ ನನ್ನ ಮೈ ಮೇಲೆ ಯಾಕೆ ಹತ್ತಿಲ್ಲ ಅಂತ ಅನಿಸ್ತಾ ಇದೆ. ಒಳ್ಳೆ ದಿನಗಳು ಕಳೆದ ಹಾಗೆ ಕೆಟ್ಟ ದಿನಗಳು ಮುಗಿಯುತ್ತೆ ಸೂರ್ಯ. ಆದಷ್ಟು ಬೇಗ ನಿನ್ ಮತ್ತೆ ಆ ಪ್ರೀತಿ ಸಿಗುತ್ತೆ ಕಣೋ. ಹಾಗಾದ್ರೆ ನಾನು ನಿನ್ ಕೊರಗ್ತಾ ಕೂತ್ಕೊಳ್ಳಲ್ಲ ಕಣೋ. ಈ ಬೇಜಾರ್ ಮಾಡ್ಕೋಬೇಡ. ಅದೇ ಕಾರು, ಅದೇ ಮೀನಮ್ಮ, ಅದೇ ಮನೆ, ಅದೇ ಬೈಗುಳ. ಈಗ ನಾನು ಬೆಳೆದಕ್ಕೆ ಸಿದ್ಧವಾಗಿದ್ದೇನೆ. ರಾತ್ರಿ ಕರೆಕ್ಟಾಗಿ 9 ಗಂಟೆ ಊಟ ಮುಗಿಸಿ ಬೇಗ ಮಲ್ಕೊಂಡ್ಬಿಡೋದು, ಲೇಟ್ ಮಾಡಬಾರ್ದು. ನೀನು ಆರೋಗ್ಯವಾಗಿರ್ಬೇಕು, ಯಾಕಂದ್ರೆ ನಿನಗೂ ಏನಾದ್ರೂ ಹೆಚ್ಚು ಕಮ್ಮಿ ಆಗೋದ್ರೆ ನಾನು ಬದುಕಿರಲ್ಲ, ಯಾರು ಬದುಕಿರಲ್ಲ.